ಇದು ರಾಯರು ಚಾತುರ್ಮಾಸ್ಯ ಕಾಲದಲ್ಲಿ ಮಲ್ಕೊ ಎರಡು ತಿಂಗಳು ಮಲ್ಕೊಳ್ತಾ ಇರುವಂತಹ ಜಾಗ ಇದು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ
ಮೇಲ್ಗಡೆ ರಾಯರ ಕಾಲದಲ್ಲಿ ಇದ್ದಿದ್ದೇ ಎಲ್ಲ ಹಂಚು ಗಿಂಚು ಎಲ್ಲ ಹಾಗಾಗೇ ಇದೆ. ಸುಮಾರು ನಾಲ್ಕುನೂರು ವರ್ಷದ ಹಳೆಯದು, ಯಾವತ್ತೂ ಚೇಂಜ್ ಮಾಡೇ ಇಲ್ವಂತೆ ಮೇಲ್ಗಡೆದು.
ಭಜತಾಂ ಕಲ್ಪವೃಕ್ಷಾಯ
ಈ ಕೆಳಗಡೆ ನೆಲ ಮಾತ್ರ ರೆಡ್ ಆಕ್ಸೈಡ್ ಹಾಕಿದ್ದಾರೆ. ಮೊದಲು ಈ ಮಠ ಕಟ್ಟು ಹತ್ತು ವರ್ಷ ಆಗಿದೆ, ಮೊದಲು ಮಠ ಕೂಡ ಇರಲಿಲ್ವಂತೆ, ಬರೀ Raayara mane ಅಂತ ಅಷ್ಟೇ ಇತ್ತಂತೆ.
ನಮತಾಂ ಕಾಮಧೇನವೇ
ಇಲ್ಲಿ
ನಮತಾಂ ಕಾಮಧೇ.
ಜಸ್ಟ್ ಒಂದೆರಡು ಹೆಜ್ಜೆ ಇಟ್ಬಿಟ್ಟು ಹಿಂಗೆ ಬಾಗಿಲು ತೆಗೆದ್ರೆ ನಿತ್ಯ ಪುಷ್ಕರಣಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ
ಎಷ್ಟು ಚೆನ್ನಾಗಿದೆ ನೀರು ಅಂದರೆ ಅಷ್ಟು ಅದ್ಭುತವಾಗಿದೆ ನೀರು, ಒಂಚೂರು ಕೊಳೆ ಇಲ್ಲ, ಡೈರೆಕ್ಟಾಗಿ ಪಾನ ಮಾಡ್ಬೋದು. ಅಲ್ಲಿ ಎದುರುಗಡೆ ಕಾಣ್ತಾ ಇರುವ ಅಶ್ವತ್ಥ ಕಟ್ಟೆ ಒಂದು ವರಾಹ ಕವಚ ಪಾರಾಯಣ ಮಾಡಿಬಿಟ್ಟು ಪ್ರದಕ್ಷಿಣೆ ಮಾಡಿದ್ರೆ ಎಂಥವ್ರಿಗೂ ಮಕ್ಕಳಾಗುತ್ತಂತೆ.
ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ
ಎಷ್ಟೋ ಜನ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಬಂದು ಅಶ್ವತ್ಥ ಈ ಸೇವೆ ಮಾಡ್ತಾರಂತೆ.
ನಮತಾಂ ಕಾಮಧೇ.
ಇಲ್ಲಿ ವರಾಹ ದೇವರೇ ಅಶ್ವತ್ಥ ರೂಪದಲ್ಲಿ ನಿಂತಿದ್ದಾರೆ ಅಂತ ಅಶ್ವಿನ ಮಾಸದಲ್ಲಿ ವಿಶೇಷ ಆರಾಧನೆ ಎಲ್ಲ ಮಾಡ್ತಾರೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಇದು ರುದ್ರದೇವರ ಗುಡಿ, ಅದ್ಭುತವಾಗಿದೆ ರುದ್ರದೇವರ ಸನ್ನಿಧಾನ.